بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين سيدنا ونبينا وعلى آله وصحبه أجمعين. ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹಜ್ಜತುಲ್ ವಿದಾ ಅಂತಿಮ ಹಜ್ ವೇಳೆ ಧರ್ಮೋಪದೇಶವನ್ನು ನೀಡಿದ ಅರಫಾದ ಜಬಲುರ್ ರಹ್ಮಾ ಬೆಟ್ಟದ ತಪ್ಪಲಲ್ಲಿರುವ ಐತಿಹಾಸಿಕ ಮಸ್ಜಿದ್ ನಮಿರಾ ಹಾಜಿಗಳಿಗೆ ಚಿರಪರಿಚಿತ. ಜಗತ್ತಿನ ವಿವಿಧ ದಿಕ್ಕುಗಳಿಂದ ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಮರವರ ಕರೆಗೆ ಓಗೊಟ್ಟು ಬರುವ ಹಾಜಿಗಳು ದುಲ್ಹಿಜ್ಜ 9ರಂದು ಅರಫಾ ಮಹಾ ಮೈದಾನದಲ್ಲಿ ಸಂಗಮಿಸುತ್ತಾರೆ. ಆ ದಿನ ಹಾಜಿಗಳಿಗೆ ಅರಫಾ ದಿನದ ಖುತುಬಾ ಆಲಿಸಲು ಮತ್ತು ಲುಹರ್ ನಮಾಜ್ ನಿರ್ವಹಿಸಲು ಈ ಮಸೀದಿಯನ್ನು ತೆರೆದಿಡಲಾಗುತ್ತದೆ. ಅದೇ ದಿನ ಸೂರ್ಯಾಸ್ತಮಾನದೊಂದಿಗೆ ಈ ಮಸೀದಿಯನ್ನು ಮುಚ್ಚಲಾಗುತ್ತದೆ. ಅಂದರೆ ವರ್ಷದಲ್ಲಿ ಒಂದು ದಿನ ಮಾತ್ರ ಹಾಜಿಗಳಿಗಾಗಿ ಪ್ರಸ್ತುತ ಮಸೀದಿಯನ್ನು ತೆರೆದಿಡಲಾಗುತ್ತದೆ. ಉಳಿದ ದಿನಗಳಲ್ಲಿ ಮಸೀದಿಯು ಸಂಪೂರ್ಣ ಮುಚ್ಚಿರುತ್ತದೆ. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮದೀನಾದಿಂದ ಹಜ್ಜಿಗೆ ಬಂದ ಸಂದರ್ಭದಲ್ಲಿ ಈ ಸ್ಥಳದಲ್ಲಿ ತಂಗಳು ಟೆಂಟ್ ಕಟ್ಟಿರುವುದೆಂದು ಚರಿತ್ರೆಗಾರರು ಅಭಿಪ್ರಾಯಿಸುತ್ತಾರೆ. 9ನೇ ಶತಮಾನದಲ್ಲಿ ನಿರ್ಮಿಸಲಾದ ಈ ಮಸೀದಿಯು ಮಕ್ಕಾ ಗ್ರ್ಯಾಂಡ್ ಮಸೀದಿ ನಂತರ ಮಕ್ಕಾದಲ್ಲಿರುವ ಎರಡನೇ ಅತಿದೊಡ್ಡ ಮಸೀದಿಯಾಗಿದೆ. ಮಸ್ಜಿದ್ ನಮಿರಾ ನಿರ್ಮಾಣಕ್ಕೆ ಸೌದಿ ಸರ್ಕಾರ 337 ಮಿಲಿಯನ್ ರಿಯಾಲ್ ಖರ್ಚು ಮಾಡಿರುತ್ತದೆ. ಮಸೀದಿಯಲ್ಲಿ 64 ಬಾಗಿಲುಗಳು, 10 ಮುಖ್ಯ ದ್ವಾರಗಳು, 3 ಗುಮ್ಮಟಗಳು ಮತ್ತು 6 ಮಿನಾರಗಳಿವೆ. ಈ ಮಸೀದಿಯು 3.5 ಲಕ್ಷ ಜನರು ನಮಾಜ್ ಮಾಡಬಹುದಾದ ಬೃಹತ್ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಮಸ್ಜಿದ್ ಇಬ್ರಾಹಿಂನ ಅರ್ಧ ಭಾಗ ಅರಫಾದ ಹೊರಭಾಗದಲ್ಲಿದೆ ಎಂದು ಇಮಾಮ್ ಗಜಾಲಿ ರಲಿಯಲ್ಲಾಹು ತಮ್ಮ ಇಯಾಯುಲ್ ಉಲೂಮುದ್ದೀನ್ ಎಂಬ ಗ್ರಂಥದಲ್ಲಿ ಬರೆದಿರುತ್ತಾರೆ. ಮಸ್ಜಿದ್ ಇಬ್ರಾಹಿಂ ಎಂಬುದು ಮಸ್ಜಿದ್ ನಮಿರಾದ ಇನ್ನೊಂದು ಹೆಸರಾಗಿರುತ್ತದೆ. ಆದ್ದರಿಂದ ಹಾಜಿಗಳು ಅರಫಾ ದಿನ ಮಸ್ಜಿದ್ ನಮಿರಾದಲ್ಲಿ ಉಳಿದುಕೊಳ್ಳುವಾಗ ಪ್ರತ್ಯೇಕ ಗಮನಿಸಬೇಕಾಗಿದೆ. ಅರಫಾ ದಿನ ಖುತುಬ ಪ್ರಸಾರವಾಗುವ ಮಸ್ಜಿದ್ ನಮಿರಾ ಅತ್ಯಂತ ಪ್ರಸಿದ್ಧ ಮಸೀದಿಗಳಲ್ಲಿ ಒಂದಾಗಿದೆ. ಮಸ್ಜಿದ್ ನಮಿರಾದಲ್ಲಿ ಪ್ರಸಾರವಾಗುವ ಖುತುಬ ಹಾಗೂ ಅಲ್ಲಿ ಸೇರಿದ ಹಾಜಿಗಳನ್ನು ಜಾಗತಿಕ ಮುಸಲ್ಮಾನರು ಟಿವಿ ಪರದೆಯ ಮೂಲಕ ತದೇಕ ಚಿತ್ತದಿಂದ ವೀಕ್ಷಿಸುತ್ತಾರೆ. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹಜ್ ಸಮಯದಲ್ಲಿ ಮಸ್ಜಿದ್ ನಮಿರಾದಲ್ಲಿ ಲುಹರ್ ಮತ್ತು ಹಸರ್ ನಮಾಜನ್ನು ಜಮ್ಮು ಕಸರ್ ಮಾಡಿ ನಿರ್ವಹಿಸಿರುತ್ತಾರೆ. ಹಾಜಿಗಳಿಂದ ಸಂಪನ್ನಗೊಂಡ ಮಸ್ಜಿದ್ ನಮಿರಾಕ್ಕೆ ಮಸ್ಜಿದ್ ಖುತುಬಾ, ಮಸ್ಜಿದ್ ಅರಫಾ ಮತ್ತು ಮಸ್ಜಿದ್ ಇಬ್ರಾಹಿಂ ಎಂಬಿತ್ಯಾದಿ ಹೆಸರುಗಳಿವೆ. ಮಸ್ಜಿದ್ ನಮಿರಾ ಮಕ್ಕಾ ಗ್ರ್ಯಾಂಡ್ ಮಸೀದಿಯ ಆಗ್ನೇಯಕ್ಕೆ ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ.
उसकी बातों की लज़्ज़त पे लाखों दुरूद, उसके खुतबे की हैबत पे लाखों सलाम। मुस्तफ़ा जाने।